ನಿಮ್ಮ ಊರಾಗಲಿ, ನಿಮ್ಮ ಮನೆಗಾಗಲಿ, ನಿಮ್ಮ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ, ನಿಮ್ಮ ಊರ ಚೀಟಿಲಾಗಲಿ, ಯಾವುದೇ ಸಂಘಲಾಗಲಿ, ಯಾವುದೇ ಸಂಸ್ಥೆಲಾಗಲಿ, ಎಲ್ಲೇ ಆಗ್ಲಿ ದುರ್ಗಾ ಸ್ಥಳದವ್ರಂತ ಇಂಪ್ಲುಯೆನ್ಸ್ ಮಾಡಿದ್ರೆ ಒಂದೇ ಒಂದ್ ರೂಪಾಯಿ ಯಾರಿಗೂ ನೀವು ದುಡ್ಡು ಕೊಡಬಾರ್ದು. ಯಾರಿಗೊಂದ್ ರೂಪಾಯಿ ಕೊಡಬಾರ್ದು. ನೀವು ಪ್ರೀತಿ ಇದೆ ಕಾಣಿಕೆ ಡಬ್ಬಿಲಿ ತೋರಿಸಿ ಪ್ರೀತಿನ, ನಿಮ್ಮ ಪ್ರೀತಿನ ಕಾಣಿಕೆ ಡಬ್ಬಿಲಿ ತೋರಿಸಿ. ಅಥವಾ ಅಕ್ಕಿನೋ ಬೆಲ್ಲನೋ ಸೀರೆ ತನ್ನಿ, ಸೀರೆ ತರ ಬದಲು ದೇವ್ರ ಸೀರೆ ತನ್ನಿ, ಇಲ್ಲ ಒಂದಷ್ಟು ಊಟದ ವ್ಯವಸ್ಥೆ ಮಾಡಿಸೋಷ್ಟು ಇದ್ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳು ಬರ್ತಡೇ ಇದ್ರೆ, ನಿಮ್ ಹುಟ್ಟಹಬ್ಬ ಇದ್ರೆ ಕೇಕ್ ಕಟ್ ಮಾಡಿ ಪಟಾಕಿ ಹೊಡೆದು ಕಂಡರ್ ಮನೆಗೆ ಪಟಾಕಿ ಎಸೆಯೋ ಬದಲು ಯಾವ್ದಾರ ನಿಮ್ ಊರಲ್ಲೇ ನಿಮ್ ಗ್ರಾಮದಲ್ಲಿ ಅಕ್ಕಪಕ್ಕ ಅಂಧಾಶ್ರಮಕ್ಕೆ ವೃದ್ಧಾಶ್ರಮಕ್ಕೆ ಹೋಗಿ ಊಟ ಮಾಡಿಸಿ, ಊಟ ಹಾಕ್ಸಿ ಅದ್ರ ಬದಲಿಗೆ. ಇಲ್ಲಾಂದ್ರೆ ತುಂಬಾ ಬಡರಿರ್ತಾರೆ, ಎರಡು ಸೀಟ್ ಕೊಡ್ಸಿ, ಪುಣ್ಯ ಬರುತ್ತೆ. ಹಾಗಾದ್ರ ತುಂಬಾ ಎಷ್ಟು ತಾಯಿ ತಂದೆಗೆ ಅನ್ನ ಹಾಕಿ ಅಕ್ಕಪಕ್ಕದೊಂದಿಗೆ ಪ್ರೀತಿಯಿಂದ ಇರಿ. ಎಷ್ಟು ಸಾಧ್ಯ ಅಷ್ಟು ಹಾಸಿಗೆ ದಿವಸ ಕಾಲ್ ಚಾಚಿ, ಆಗ ಬಹಳ ಚೆನ್ನಾಗಿರ್ತೀರಿ. ಯಾಕ ಇವತ್ತು ಒಂದೆರಡು ಮಾತು ನಾನೇ ಆಡ್ತೀನಿ, ಸ್ವಾಮಿಯರು ಬಂದಿಲ್ಲ.
ಇನ್ನ ಲೈವಲ್ಲಿ ಇದೆಯಪ್ಪ. ಇನ್ನ ಒಂದೇ ಒಂದು ವಿನಂತಿ, ರಸ್ತೆನಲ್ಲಿ ಬಂದು ಆಟೋ ಡ್ರೈವರು ಕಡೂರಿಂದ ಕರ್ಕೊಂಡ್ಬಂದು ಯಾರಾದ್ರೂ
ಬಂದು ಕಡೂರು ನೋಡಿ ಬರುವಾಗ ಹೋಗುವಾಗ ಇನ್ನೊಮ್ಮೆ ಹೇಳ್ತೀನಿ, ರಸ್ತೆಯಿಂದ ಆಟೋದವ್ರು ಕರ್ಕೊಂಡ್ಬಂದು ಅಲ್ಲಿ ಇಳಿಸಿ ಇಲ್ಲಿ ಇಳಿಸಿ ಬಂದಿರಿ ಅಂತ ನಾವು ಜವಾಬ್ದಾರಲ್ಲ. ನೀವು ಆಟೋದವ್ರಿಗೆ ಹೇಳ್ಬೇಕು, ಬಾಡಿಗೆ ಮಾಡ್ಕೊಂಡ್ಬಂದು ಕಾರಿಗೆ ಹೇಳ್ಬೇಕು, ನಿಮ್ಮ ಜಾಗ ಇದೇ ದುರ್ಗಾಸ್ಥಳ ಅಂತಾರೆ. ಯಾವುದೇ ಊರಿಗೂ ನಿಮ್ಮ ಜಾಗ ಸ್ವಲ್ಪ ತನಕ ನಿಮ್ಮ ರಸ್ತೆ ಮಧ್ಯೆ ಇಳಿದು ಬಾಡಿಗೆ ಕೊಡ್ಕೊಡ್ದು. ಅಲ್ಲಿ ಮೇಲ್ ಮೇಲೆ ಇಳಿಸಿ ಹೋಗ್ತಾರೆ ಅಂದ್ರೆ ಆಟೋದವ್ರು ನಾವು ಜವಾಬ್ದಾರಲ್ಲ. ನಿಮಗೆ ಗೊತ್ತಿರುತ್ತೆ, ಅಲ್ಲಿ ನಮ್ಮ ಸ್ಥಳ ತೋರಿಸಿ ಅಂತ ಕರೆಕ್ಟಾಗಿ ಆಟೋ ಸ್ಟ್ಯಾಂಡ್ ಎಲ್ಲಿದೆ, ದುರ್ಗಾಸ್ಥಳ ಸ್ಟ್ಯಾಂಡ್ ಅಲ್ಲಿ ಬರ್ಬೇಕು, ಯಾರು ಇಳಿಬಾರ್ದು. ಅರ್ಥ ಆಗುತ್ತಾ? ಅಲ್ಲಿ ಇಳಿಸಿ ಇಳಿಸಿದ್ರಿಂದ ಬಂದು ನಾವ್ ಹೇಳಿ ನಾವು ಜವಾಬ್ದಾರಲ್ಲ. ನೀವು ಯಾರಿಗೂ ದುಡ್ಡು ಕೊಟ್ಟರೆ ನಾವು ಜವಾಬ್ದಾರ ಆಗಿರಲ್ಲ. ಅರ್ಥ ಆಗುತ್ತಾ?
ತೆಗಿಬೇಕಂತ.